ದ್ವಿಚಕ್ರ ವಾಹನಕ್ಕೆ ಈಚರ್ ಡಿಕ್ಕಿ, ವಿದ್ಯಾರ್ಥಿನಿ ಸ್ಥಳದಲ್ಲಿಯೇ ಸಾವು. ಕಾಲೇಜಿಗೆ ಸ್ಕೂಟಿಯಲ್ಲಿ ತೆರಳುತ್ತಿದ್ದಂತಹ ವೇಳೆ ಹಿಂಬದಿಯಿಂದ ಈಚರ್ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲಿಯೇ ಓರ್ವ ವಿದ್ಯಾರ್ಥಿನಿ ಮೃತಪಟ್ಟಿರುವ ಘಟನೆ ಪಾವಗಡ ಪಟ್ಟಣದ ತುಮಕೂರು ರಸ್ತೆಯ ಸ್ವಾಮೀಜಿ ಆಸ್ಪತ್ರೆ ಮುಂಭಾಗದಲ್ಲಿ ಶುಕ್ರವಾರ ಸಂಜೆ ಐದು ಮೂವತ್ತರ ಸರಿಸುಮಾರಿನಲ್ಲಿ ನಡೆದಿದೆ. ಪಟ್ಟಣದ ಸ್ವಾಮಿ ವಿವೇಕಾನಂದ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಪ್ರಕೃತಿ ಹದಿನಾರು ವರ್ಷ ಮತ್ತು ತನ್ನ ಸ್ನೇಹಿತೆಯೊಂದಿಗೆ ಸ್ಕೂಟಿಯಲ್ಲಿ ತುಮಕೂರು ರಸ್ತೆ ಮೂಲಕ ಸಂಜೆಯ ತರಗತಿಗಳಿಗೆ ಕಾಲೇಜಿಗೆ ತೆರಳುತ್ತಿದ್ದಂತಹ ಸಂದರ್ಭದಲ್ಲಿ ಹಿಂಬದಿಯಿಂದ ಬಂದ ಈಚರ್ ಸ್ಕೂಟಿಗೆ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲಿಯೇ ಓರ್ವ ವಿದ್ಯಾರ್ಥಿನಿ ಬಚಾವಾಗಿದ್ದು, ಮತ್ತೋರ್ವ ಪ್ರಕೃತಿ ಎನ್ನುವ ವಿದ್ಯಾರ್ಥಿನಿ ಈಚರ್ ಚಕ್ರದ ಅಡಿಗೆ ಸಿಲುಕಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ ಎನ್ನುವ ಮಾಹಿತಿ ಪೊಲೀಸ್ ಮೂಲಗಳಿಂದ ತಿಳಿದಿದೆ. ಇನ್ನು ಘಟನಾ ಸ್ಥಳಕ್ಕೆ ಮಾಹಿತಿ ತಿಳಿದು ಪುರಸಭಾ ಸದಸ್ಯ ಮಹಮ್ಮದ್ ಇಮ್ರಾನ್, ಎಸ್ಎಸ್ಕೆ ಕಾಲೇಜಿನ ಪ್ರಾಂಶುಪಾಲ ವಿನಯ್ ಬಾಬು ಅವರು ಭೇಟಿ ನೀಡಿ ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಘಟನಾ ಸ್ಥಳಕ್ಕೆ ಪಾವಗಡ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ.
ಕೇಳಿದ್ರೆ, ನಾವು ಪೊಲೀಸ್ ಇಲಾಖೆ ಕೇಳಿದ್ರು, ನಾವು ತಹಸೀಲ್ದಾರ್ ಅವ್ರು ಕೇಳಿದ್ರು, ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವ್ರು ಕೇಳಿದ್ರು, ಒಂದೇ ನಮ್ಗೆ ಉತ್ತರ ಬರ್ತಾ ಇದೆ, ಸ್ಟೇಟ್ ಹೈವೇಗೆ ಹಂಪ್ಸ್ ಹಾಕಂಗಿಲ್ಲ ಅನ್ನೋ ಒಂದು ಮಾಹಿತಿ ನಮ್ಗೆ ಹಂಚ್ಕೊಂತ ಇದ್ದಾರೆ. ಆದ್ರೆ ದಯವಿಟ್ಟು ಏನು ನಮ್ಮ ಎಸ್ ಪಿ ಅವರು ಮೊನ್ನೆ ಎಲ್ಲ ಡಿ ಸಿ ಅವರು ಪರಿಶೀಲನೆ ಮಾಡಿ ಏನು ಆಕ್ಸಿಡೆಂಟ್ ಝೋನ್ ಅಂತ ಹೇಳ್ಬಿಟ್ಟು ಗುರುತಿಸಿದ್ದಾರೆ. ಅಂತ ಕಡೆ ಹಂಪ್ಸ್ ಹಾಕೋದಕ್ಕೆ ಪ್ರಾವಿಷನಲ್ ಇದೆ. ಈಗ ಮಧುಗಿರಿ, ನಮ್ಮ ಮಿಡಿಗೇಸಿ ಈ ಕಡೆ ಎಲ್ಲ ಇದೇ ರೋಡು ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಕುಣಗಲ್ ಆ ಕಡೆಯಿಂದನೂ ಪಾವಗಡಕ್ವರೆಗೂ ಇದೇ ಸ್ಟೇಟ್ ಹೈವೇ ಅನ್ವಯಿಸ್ತದೆ ಕೆಶಪ್ದು. ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಹಂಪ್ಸ್ ಇದಾವೆ, ಇಲ್ಲಿ ಮಾತ್ರ ಯಾಕೆ ಕಾನೂನು ಅಡ್ಡ ಬರ್ತಾ ಇದೆ ಅಂದ್ರೆ ಸಾವು ಸಾವು ಆಗಿರ್ತಕ್ಕಂಥವ್ರಿಗೆ ನ್ಯಾಯ ಒದಗಿಸೋರು ಯಾರು?
ಮಾತಾಡ್ತೀವಿ. ಕೆರೆಗಳ ಪಾಳ್ಯ ದೊಡ್ಡ ಹಂಪ್ಸ್ ಕಟ್ಟಿದ್ದಾರೆ ಗೋಡೆ ಕಟ್ಟದಂಗೆ. ಅಲ್ಲಿ ಕ- ಅಲ್ಲಿ ಹಾಕಿರೋ ಅದು ಸ್ಟೇಟ್ ಹೈವೇನೆ ತಾನೆ, ಅದು ಕೆ ಸಿ ಪವರ್ ಮಾಡಿರೋದು ತಾನೆ. ಈಗ ಪಿ ಡಬ್ಲ್ಯೂ ಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಹಾಗಾಗಿ ಪಿ ಡಬ್ಲ್ಯೂ ಡಿ ನಮ್ಮ ಅಧಿಕಾರಿ ಯಾರಿದ್ದಾರೆ ನಮ್ಮ ತಾಲೂಕಿಗೆ, ಅವರು ಬರಲಿ, ವರಿಷ್ಠಾಧಿಕಾರಿಗಳು ಬರಲಿ. ಈ ಥರ ಪ್ರಾಣಾಪಾಯಗಳು ಆಗೋದು ಬೇಡ. ಒಬ್ಬ ವಿದ್ಯಾರ್ಥಿನಿ ಇವತ್ತು ಸಾವನ್ನಪ್ಪಿರೋದು, ಹೆಣ್ಣು ಮಗಳು, ಅದನ್ನು ನಾವು ತಗೊಳಕ್ಕಾಗತ್ತಾ? ವಾಪಸ್ಸು ಪ್ರಾಣ ತಂದ್ಕೊಡೋಕ್ಕಾಗತ್ತಾ? ಈ ಥರ ಘಟನೆಗಳು ಮರುಕಳಿಸಬಾರ್ದು. ಇಲ್ಲೇ ಆಗಿರ್ಬೋದು ಮತ್ತು ಬನಶಂಕರಿ ಟರ್ನಿಂಗಲ್ಲಿ ಆಗಿರ್ಬೋದು. ಯಾವ ರೂಲ್ಸ್ ರೆಗ್ಯುಲೇಷನ್ಸ್ ಲಾಸ್ ಇದೆ ಅದ್ರ ಪ್ರಕಾರ ನಾವಿಲ್ಲಿ ಆ, ಹಂಸನ ಹಾಕ್ಕೊಡಿ ಸರ್. ಹಂಸನ ಹಾಕ್ಕೊಟ್ಟು ನಮ್ಮೆಲ್ಲರ ಜನರಿಗೆಲ್ಲ ಅನುಕೂಲ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ನೀವು ಮಾಡ್ತೀರಾ ಅನ್ನೋ ಒಂದು ಭರವಸೆನೂ ಇದೆ. ಶುಭ ಕಲ್ಯಾಣ್ ಮೇಡಮ್ ಅವರು, ಅಶೋಕ್ ಸಾಹೇಬರು ದಯಮಾಡಿ ನಾಳೆ ಬರಬೇಕು. ಇಲ್ಲೊಬ್ಬ ವಿದ್ಯಾರ್ಥಿನಿದು ಪ್ರಾಣ ಹೋಗಿರೋದು, ವಿದ್ಯಾಭ್ಯಾಸ ಮಾಡೋ ಫಸ್ಟ್ ಪಿ ಯು ಸಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿನಿ ಹೋಗಿರೋದು.